kodagu ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಸುರ್ಲಬಿ ಗ್ರಾಮದಲ್ಲಿ ನಿನ್ನೆ ನಡೆದ ಕೊಲೆ ಪ್ರಕರಣವೊಂದು ಸದ್ಯ ರಾಜ್ಯದಾದ್ಯಂತ ಭಾರೀ ಸದ್ದು ಮಾಡ್ತಾ ಇದೆ. ಎಸ್ಎಸ್ಎಲ್‌ಸಿ ವಿದ್ಯಾರ್ಥಿನಿಯನ್ನ ಯುವಕನೊಬ್ಬ ಬರ್ಬರವಾಗಿ ಹತ್ಯೆಗೈದಿದ್ದಾನೆ. ನಿನ್ನೆಯಷ್ಟೇ ಎಸ್ಎಸ್ಎಲ್‌ಸಿ ಫಲಿತಾಂಶ ಹೊರಬಿದ್ದಿದೆ. ಸುರ್ಲಬಿ ಸರ್ಕಾರಿ ಪ್ರೌಢಶಾಲೆಯ ಏಕೈಕ ಎಸ್ಎಸ್ಎಲ್‌ಸಿ ವಿದ್ಯಾರ್ಥಿನಿಯಾಗಿದ್ದ ಮೀನಾ ಎಂಬಾಕೆ ಪಾಸಾಗುವ ಮೂಲಕ ಶಾಲೆಯಲ್ಲಿ ಶೇಕಡ ನೂರರಷ್ಟು ಫಲಿತಾಂಶ ದಾಖಲಾಗಿತ್ತು. ಇಡೀ ಗ್ರಾಮಕ್ಕೆ ಹಾಗೆ ಶಿಕ್ಷಕರಿಗೆ, ಆ ಬಾಲಕಿಯ ಪೋಷಕರಿಗೆ ಇದು ಸಾಕಷ್ಟು ಸಂಭ್ರಮವನ್ನ ಮೂಡಿಸಿತ್ತು. ಇದೇ ಖುಷಿಯಲ್ಲಿದ್ದ ಮೀನಾ ನಿನ್ನೆ ಬರ್ಬರವಾಗಿ ಕೊಲೆಯಾಗಿದ್ದಾಳೆ. ಮೀನಾಗೆ ಹದಿನಾರು ವರ್ಷ ವಯಸ್ಸು. ಆದ್ರೆ ಆಕೆಯ ಪೋಷಕರು ಆಕೆಯನ್ನ ಯುವಕನೊಬ್ಬನ ಜೊತೆ ಮದುವೆ ಮಾಡೋದಕ್ಕೆ ಸಿದ್ಧತೆಯನ್ನ ನಡೆಸ್ಕೊಳ್ತಾ ಇದ್ರು. ಹದಿನಾರು ವರ್ಷದ ಮೀನಾಗೆ ಮೂವತ್ತೈದು ವರ್ಷದ ಯುವಕನ ಜೊತೆ ಎಂಗೇಜ್ಮೆಂಟ್ ಮಾಡ್ಲಾಗತ್ತೆ ಅನ್ನೋ ವಿಚಾರವನ್ನ ಗ್ರಾಮಸ್ಥರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ವಿಷಯ ತಿಳಿದಂತಹ ಅಧಿಕಾರಿಗಳು ಮೀನಾಳ ಮನೆಗೆ ಬಂದು ಆಕೆಯ ಪೋಷಕರಿಗೆ ಬುದ್ಧಿಮಾತು ಹೇಳಿದ್ದಾರೆ. ಇದು ಕಾನೂನು ಪ್ರಕಾರ ಅಪರಾಧ ಅನ್ನೋ ವಿಚಾರವನ್ನ ಕೂಡ ತಿಳಿಸಿದ್ದಾರೆ. ಅಲ್ಲಿಗೆ ಎಂಗೇಜ್ಮೆಂಟ್ ಅನ್ನ ಕ್ಯಾನ್ಸಲ್ ಮಾಡಿ ಹದಿನೆಂಟು ವರ್ಷ ತುಂಬುವವರೆಗೂ ಆಕೆಗೆ ಮದುವೆ ಮಾಡುವಂತಿಲ್ಲ ಅಂತ ಪೋಷಕರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಅದರಂತೆ ಅಧಿಕಾರಿಗಳ ಮಾತಿಗೆ ಮೀನಾಳ ಪೋಷಕರು ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಇದೆಲ್ಲ ಆದ ಬಳಿಕ ಮೀನಾ ತನ್ನ ತಂದೆ ತಾಯಿಯ ಜೊತೆ ನಿನ್ನೆ ರಾತ್ರಿ ಮನೆಯಲ್ಲಿದ್ಲು. ಈ ವೇಳೆ ಮೀನಾಳಿಗೆ ಯಾರ ಜೊತೆ ಎಂಗೇಜ್ಮೆಂಟ್ ಮಾಡೋದಕ್ಕೆ ಸಿದ್ಧತೆಯನ್ನ ನಡೆಸಿದ್ರು ಆ ಯುವಕ ಓಂಕಾರಪ್ಪ ಅನ್ನೋತ ಮೀನಾಳ ಮನೆಗೆ ಬಂದು ಆಕೆಯ ತಂದೆ ತಾಯಿಯ ಜೊತೆ ಜಗಳಕ್ಕೆ ಇಳಿದಿದ್ದಾನೆ. ನಿಶ್ಚಿತಾರ್ಥ ಕ್ಯಾನ್ಸಲ್ ಆಗಿರೋದಕ್ಕೆ ಕೋಪಗೊಂಡಂಥ ಓಂಕಾರಪ್ಪ ಮೀನಾಳ ತಂದೆ ತಾಯಿ ಮೇಲೆ ಹಲ್ಲೆ ಮಾಡಿದ್ದಾನೆ. ಬಳಿಕ ಆಕೆಯನ್ನ ಕರೆದುಕೊಂಡು ಹೋಗಿ ನಿರ್ಜನ ಪ್ರದೇಶ, ಕಾಡಂಚಿನ ಪ್ರದೇಶದಲ್ಲಿ ಆಕೆಯ ರುಂಡ ಕತ್ತರಿಸಿ ರುಂಡ ಸಮೇತ ಪರಾರಿಯಾಗಿದ್ದಾನೆ. ಆಕೆಯನ್ನ ಓಂಕಾರಪ್ಪ ಪ್ರೀತಿಸ್ತಾ ಇದ್ದ ಅಂತ ಸ್ಥಳೀಯರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆತನಿಗೆ ಮೂವತ್ತೈದು ವರ್ಷ, ಆದ್ರೆ ಹದಿನಾರು ವರ್ಷದ ಆಕೆಯನ್ನ ತಲೆಕೆಡಿಸಿ ಆತ ಪ್ರೀತಿಸ್ತಾ ಇದ್ದ. ಆತನ ವರ್ತನೆ ಕೂಡ ಸರಿಯಾಗಿರ್ಲಿಲ್ಲ. ಬಾಲಕಿಯ ಜೊತೆ ಅನೇಕ ಬಾರಿ ಆತ ಅನುಚಿತವಾಗಿ ವರ್ತಿಸಿದ್ದ. ಶಾಲೆಯಲ್ಲಿ ಶಿಕ್ಷಕರ ಗಮನಕ್ಕೂ ಕೂಡ ಈ ವಿಚಾರ ಬಂದಿತ್ತು. ಅಲ್ಲದೆ ಪ್ರತಿ ಪೇರೆಂಟ್ಸ್ ಮೀಟಿಂಗ್ಗೂ ತಾನೇ ಆಕೆಯ ಪೇರೆಂಟ್ಸ್ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದ. ಆಕೆಯ ಪೋಷಕರಿಗೂ ಕೂಡ ಶಾಲೆಗೆ ಹೋಗೋದಕ್ಕೆ ಬಿಡ್ತಾ ಇರ್ಲಿಲ್ಲ ಅನ್ನೋ ವಿಚಾರವನ್ನ ಸ್ಥಳೀಯರು ಹೇಳಿದ್ದಾರೆ.
ಅವನು ಅವ್ರ ಮನೆಗೆ ಹೋಗ್ತಾ ಇದ್ದ, ಬರ್ತಾ ಇದ್ದ. ಸ್ಕೂಲಲ್ಲಿ ಕೇಳಿದರೆ ನಾನೇ ಪೇರೆಂಟ್ಸ್ ಅಂತೇಳಿ ಸ್ಕೂಲ್ ಮಾಸ್ಟರ್ಗಳಿಗೆಲ್ಲ ಹೆದರಿಸಿ ಬೆದರಿಸಿ ಎಲ್ಲ ಇಟ್ಟಿದ್ದ. ನಾನೇ ಎಲ್ಲ ನೋಡ್ಕೊಳ್ಳೋದು, ನಾನೇ ಎಲ್ಲ ಇದು ಮಾಡೋದು ಅಂತ ಹೇಳಿ.
ಇನ್ನು ಬಾಲಕಿಯ ತಲೆ ಕೆಡಿಸಿ ಆತ ಪ್ರೀತಿ ಪ್ರೇಮ ಅನ್ನೋದನ್ನ ಆಕೆಯ ತಲೆಯಲ್ಲಿ ತುಂಬಿದ್ದ. ಇದು ಶಿಕ್ಷಕರ ಗಮನಕ್ಕೂ ಕೂಡ ಬಂದಿತ್ತು. ಆಕೆಗೂ ಕೂಡ ಬುದ್ಧಿ ಮಾತು ಹೇಳಿದ್ರು. ಅಲ್ಲದೆ ಇದ್ಯಾವುದೂ ಕೂಡ ಪ್ರಯೋಜನ ಆಗದೇ ಇದ್ದಾಗ ಗ್ರಾಮ ಪಂಚಾಯತ್ನವರ ಗಮನಕ್ಕೂ ಕೂಡ ತಂದಿದ್ರು. ಆದ್ರೆ ಅವರು ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ಕೈಗೊಂಡಿಲ್ಲ ಅಂತ ಸ್ಥಳೀಯರು ಹೇಳಿದ್ದಾರೆ. ಸ್ಥಳೀಯ ಮಹಿಳೆಯೊಬ್ಬರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂಚಿಂಚು ಮಾಹಿತಿಯನ್ನ ಮಾಧ್ಯಮದ ಮುಂದೆ ತೆರೆದಿಟ್ಟಿದ್ದಾರೆ.
ಹುಡುಗಿಗೆ ವಯಸ್ಸಾಗಿರಲಿಲ್ಲ, ಹದಿನಾರು ವರ್ಷ ಆಗಿತ್ತಷ್ಟೇ. ಅವಳದ್ದು ನಿನ್ನೆ ಎಂಗೇಜ್ಮೆಂಟ್ ಮಾಡಿದ್ದಾರೆ ಸರ್. ಎಂಗೇಜ್ಮೆಂಟನ್ನು ನಿಲ್ಲಿಸಲಿಕ್ಕೆ ಅಂತೇಳಿ ಲೋಕಲ್ ಅವರು ಯಾರೋ ಕಾಲ್ ಮಾಡಿದ್ರಂತೆ ಸರ್ ಸಿ ಡಿ ಪಿ ಆಫೀಸಿಗೆ. ಆವಾಗ ಅವರು ಬಂದು ಕೇಳುವಾಗ ಪಂಚಾಯಿತಿಯಲ್ಲಿ ಹೇಳಿದ್ರಂತೆ, ಅದು ನಮ್ಮ ಗ್ರಾಮಕ್ಕೆ ಬರಲ್ಲ, ಮುಟ್ಲು ಗ್ರಾ ಗಾಳಿಬೀಡು ಗ್ರಾಮ ಪಂಚಾಯಿತಿಗೆ ಬರುತ್ತೆ ಅಂತ. ಬಟ್ ಅವರೆಲ್ಲ ಸೇರಿ ಇದನ್ನು ಬಂದ್ಬಿಟ್ಟು ಇಲ್ಲಿ ಹೇಳಿದ್ದಾರೆ ಅವರಿಗೆ, ನೀವು ಮಾಡಕೂಡ್ದು, ಹದಿನೆಂಟು ವರ್ಷ ಆಗಿಲ್ಲಲ್ಲ ಹುಡುಗಿಗೆ ಅಂತ ಹೇಳುವಾಗ, ಇಲ್ಲ ನಾವು ಹದಿನೆಂಟು ವರ್ಷ ತನಕ ಮಾಡಲ್ಲ ಅಂತ ಹೇಳಿದ್ರಂತೆ ಸರ್. ಮದುವೆ ಮಾಡಲ್ಲ, ಸುಮ್ಮನೆ ಹಾಗೆ ಜಸ್ಟ್ ಒಂದು ಎಂಗೇಜ್ಮೆಂಟ್ ಮಾಡ್ಕೊಳ್ತೀವಿ ಅಷ್ಟೇ ಅಂತ ಹೇಳಿದ್ರಂತೆ ಸರ್.
ಓಂಕಾರಪ್ಪನ ಮನೆಯವರಿಗೂ ಕೂಡ ಈ ವಿವಾಹ ಇಷ್ಟ ಇರಲಿಲ್ಲ. ಓಂಕಾರಪ್ಪನ ಮನೆಯವರು ಕೂಡ ಆತನಿಗೆ ಬುದ್ಧಿ ಮಾತು ಹೇಳುವಂತಹ ಕೆಲಸವನ್ನ ಮಾಡಿದ್ರು. ಆದ್ರೆ ಆತ ಅದ್ಯಾವುದಕ್ಕೂ ಕೂಡ don't care ಅಂತ ಇದ್ದ. ಇನ್ನು ಓಂಕಾರಪ್ಪನಿಗೆ ಒಂದಷ್ಟು ಮಂದಿ ಸಪೋರ್ಟ್ ಮಾಡ್ತಾ ಇದ್ರು. ಆತ ಮಾಡ್ತಾ ಇರೋದು ಸರಿಯಲ್ಲ ಅಂತ ಇದ್ರು ಕೂಡ ಆತನಿಗೆ ಒಂದಷ್ಟು ಜನ ಬೆಂಬಲಕ್ಕೆ ನಿಂತಿದ್ರು. ಆತ ಆ ಒಂದು ಬಾಲಕಿಯ ಜೊತೆ ಕೆಟ್ಟದಾಗಿ ನಡ್ಕೊಳ್ತಾ ಇದ್ದ. ಬಾಲಕಿಯ ಮನೆಯಲ್ಲಿ ಯಾರೂ ಇಲ್ಲದ ಸಂದರ್ಭದಲ್ಲಿ, ಆಕೆ ಒಬ್ಬಂಟಿ ಆಗಿದ್ದಂತಹ ಸಂದರ್ಭದಲ್ಲಿ ಆತ ಮನೆಗೆ ಹೋಗ್ತಾ ಇದ್ದ. ಹೀಗೆ ಸಾಕಷ್ಟು ವಿಚಾರಗಳನ್ನ ಮಹಿಳೆ ಮಾಧ್ಯಮದ ಮುಂದೆ ತೆರೆದಿಟ್ಟಿದ್ದಾರೆ. ಅಲ್ಲದೆ ಗ್ರಾಮ ಪಂಚಾಯತ್ನವರು ಕೂಡ ಈ ಬಗ್ಗೆ ಕ್ರಮಗಳನ್ನ ಕೈಗೊಳ್ಳಬೇಕಾಗಿತ್ತು. ಪೋಷಕರಿಗೆ ಒಂದಷ್ಟು ಎಚ್ಚರಿಕೆಯನ್ನ ಕೊಡುವಂತಹ ಕೆಲಸವನ್ನ ಮಾಡಬೇಕಾಗಿತ್ತು. ಇದೆಲ್ಲ ಆಗ್ತಾ ಇದ್ರೆ ಖಂಡಿತವಾಗ್ಲೂ ಈ ಕೊಲೆ ನಡೀತಾ ಇರ್ಲಿಲ್ಲ ಅನ್ನೋದನ್ನ ತಿಳಿಸಿದ್ದಾರೆ.
ಆ ಹುಡುಗ ಸ್ವಲ್ಪ ರೌಡಿಸಮ್ ಮಾಡ್ತಾ ಇದ್ದ ಸರ್. ಮಾಡಿಕೊಂಡು ಈ ಥರ ನಾವು ಅವ್ರನ್ನೆಲ್ಲ ಹೆದರಿಸ್ಕೊಳ್ಳೋದು, ಮತ್ತು ಸ್ಕೂಲಲ್ಲಿ ಆ ಹುಡುಗಿಗೆ ಸಣ್ಣ ವಯಸ್ಸು, ಸ್ಕೂಲಲ್ಲಿ ಸ್ಕೂಲ್ಗೆ ಬರಲ್ಲಲ್ಲ ಯಾಕೆ ಅಂಥೇಳಿ ಟೀಚರ್ಸ್ಗಳು ಹೋಗಿ ಮನೆಗೆ ಬಂದು ನೋಡಿದಾಗ ಸ್ಕೂಲಿಗೆ ಹುಡುಗಿ ಬರ್ತಾ ಇಲ್ವಲ್ಲ ಯಾಕೆ ಅಂತ ನೋಡಬೇಕಾದ್ರೆ ಮಾಸ್ಟರ್ಗಳು ಬಂದಿದ್ರಂತೆ ಸ್ಕೂಲಿಗೆ. ಮನೆಗೆ ಬರುವಾಗ ಮನೆಯಲ್ಲಿ ಆ ಹುಡುಗ ಮತ್ತು ಆ ಹುಡುಗಿ ಇಬ್ಬರೇ ಇದ್ರಂತೆ ಸರ್. ಆ ಸಮ್ ಆ ಮೂಮೆಂಟಲ್ಲಿ ಅವರಿಬ್ಬರು ಇದ್ರಂತೆ ಸರ್. ಆವಾಗ ಇರಬೇಕಾದ್ರೆ ಅವ್ರನ್ನ ಹೋಗಿ ಸ್ಕೂಲಲ್ಲಿ ಯಾಕೆ ನೀವು ಈ ಥರ ಎಲ್ಲ ಮಾಡಿದ್ದೀರಲ್ಲ ಅಂಥೇಳಿ ಸ್ಕೂಲ್ ಟೀಚರ್ಸ್ಗಳೆಲ್ಲ ಗ್ರಾ ಗರ್ವಾಲೆ ಗ್ರಾಮ ಪಂಚಾಯಿತಿಗೆ ಹೇಳಿದ್ದಾರೆ ಸರ್, ಈ ಥರ ಮಾಡಿದಾರಲ್ಲ, ಈ ಥರ ಏನು ಅಂತ ಕೇಳಿ ಅಂತ ಹೇಳಿ ಕೇಳಬೇಕಾದ್ರೆ ಗರ್ವಾಲೆ ಗ್ರಾಮ ಪಂಚಾಯತಿಯವರು ಏನು ಅದಕ್ಕೆ ಕ್ರಮ ಕೈಗೊಂಡಿಲ್ಲ ಸರ್. ಇವರು ಲೆಟ್ರ್ ಮೂಲಕ ಕೊಟ್ಟಿದ್ದಾರೆ ಸರ್ ಸರ್ಗಳೆಲ್ಲ, ಆದರೆ ಕ್ರಮ ಕೈಗೊಂಡಿಲ್ಲ ಸರ್.
ಇನ್ನು ಆತ ಆಕೆಯನ್ನ ಕರೆದುಕೊಂಡು ಬಂದು ಕೊಲೆ ಮಾಡುವಂತಹ ಸಂದರ್ಭದಲ್ಲಿ ಒಂದಷ್ಟು ಜನ ಅಲ್ಲಿ ಇದ್ರು. ಅವರು ತಡೆಯುವಂತಹ ಕೆಲಸವನ್ನ ಮಾಡಬಹುದಿತ್ತು. ಆದ್ರೆ ಅವ್ರು ಯಾರೂ ಕೂಡ ತಡೆಯುವಂತ ಕೆಲಸವನ್ನ ಮಾಡಿಲ್ಲ ಅಂತ ಮಹಿಳೆ ಹೇಳಿದ್ದಾರೆ. ಇನ್ನು ಈ ಘಟನೆಗೆ ಒಂದಷ್ಟು ಜನರ ನಿರ್ಲಕ್ಷ್ಯವೇ ಕಾರಣ ಅಂತ ಆರೋಪವನ್ನ ಮಾಡಿದ್ದಾರೆ. ಆ ಗ್ರಾಮ ಪಂಚಾಯತ್ನವರಿಗೆ ಈ ಬಗ್ಗೆ ಮಾಹಿತಿ ಕೊಟ್ಟರು ಅವರು ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ಕೈಗೊಂಡಿಲ್ಲ. ಇನ್ನು ಈ ಬಗ್ಗೆ ಮೊದಲೇ ಒಂದಷ್ಟು ಎಚ್ಚರಿಕೆಯ ಕ್ರಮಗಳನ್ನ ಕೈಗೊಳ್ತಾ ಇದ್ರೆ ಬಾಲಕಿ ಖಂಡಿತ ಸಾಯ್ತಾ ಇರ್ಲಿಲ್ಲ ಅಂತ ಅವರು ಹೇಳಿದ್ದಾರೆ. ಒಂದು ವೇಳೆ ಬಾಲಕಿಯ ಪೋಷಕರು ಆ ಯುವಕನಿಂದ ನಮ್ಮ ಮಗಳಿಗೆ ತೊಂದರೆ ಆಗ್ತಾ ಇದೆ ಅನ್ನೋ ಬಗ್ಗೆ ಒಂದಷ್ಟು ದೂರನ್ನ ಕೊಡ್ತಾ ಇದ್ರೆ ಖಂಡಿತವಾಗ್ಲೂ ಪೊಲೀಸರು ಕ್ರಮವನ್ನ ಕೈಗೊಳ್ತಾ ಇದ್ರು. ಇನ್ನು ಯುವಕ ಬಾಲಕಿ ಇರ್ಬೋದು, ಆಕೆಯ ಮನೆಯವರನ್ನ ಬೆದರಿಸ್ತಾ ಇದ್ದ, ಬೆದರಿಸಿ ಮದುವೆ ಆಗೋದಕ್ಕೆ ಮುಂದಾಗಿದ್ದ, ಬಾಲಕಿಯ ತಲೆಯನ್ನ ಕೂಡ ಕೆಡಿಸಿದ್ದ. ಈ ಬಗ್ಗೆ ಬಾಲಕಿಯ ಪೋಷಕರು ದೂರು ಕೊಡ್ತಾ ಇದ್ರೆ ಅಥವಾ ತಮಗಾಗ್ತಾ ಇರುವ ತೊಂದರೆಗಳ ಬಗ್ಗೆ ಆ ಪೊಲೀಸರ ಗಮನಕ್ಕೆ ತಂದ್ರೆ ಅಥವಾ ಯಾರಾದ್ರೂ ಸಂಬಂಧಪಟ್ಟವರ ಗಮನಕ್ಕೆ ತಂದಿದ್ರೆ ಇವತ್ತು ಬಾಲಕಿಯ ಜೀವ ಉಳಿತಾ ಇತ್ತು. ಪೋಷಕರು ಮಾಡಿದಂತಹ ನಿರ್ಲಕ್ಷ್ಯ ಕೂಡ ಇವತ್ತು ಬಾಲಕಿಯ ಸಾವಿಗೆ ಕಾರಣವಾಗಿದೆ ಅಂತ ಆರೋಪಿಸಿದ್ದಾರೆ. ಸದ್ಯ ಕೊಲೆ ಮಾಡಿದಂತಹ ಆರೋಪಿ ಓಂಕಾರಪ್ಪ ರುಂಡ ಸಮೇತ ಪರಾರಿಯಾಗಿದ್ದಾನೆ. ನಿಜವಾಗಿಯೂ ಆತ ಆಕೆಯನ್ನ ಪ್ರೀತಿಸ್ತಾ ಇದ್ರೆ ಇಂಥ ಕೆಲಸ ಮಾಡ್ತಾ ಇರ್ಲಿಲ್ಲ. ಆಕೆಯನ್ನ ಈ ರೀತಿ ಬರ್ಬರವಾಗಿ ಆತ ಕೊಲೆ ಮಾಡ್ತಾನೆ ಅಂದ್ರೆ ಆತನ ಮನಸ್ಥಿತಿ ಎಂಥದ್ದು ಅನ್ನೋದು ಅರ್ಥ ಆಗತ್ತೆ. ಸದ್ಯ ಪರಾರಿಯಾಗಿರುವಂತಹ ಆರೋಪಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಆತನ ಬಂಧನದ ಬಳಿಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿ ಹೊರಬರಲಿದೆ.